ಕಳ್ಳರ ಹಾವಳಿಗೆ ವಿಜಯಪುರ ನಗರದ ಜನರು ದಿನದಿಂದ ದಿನಕ್ಕೆ ಆತಂಕ ಪಡುವಂತಾಗಿದೆ. ಮುಸುಕುದಾರಿ ಕಳ್ಳರು ಸರಣಿ ಮನೆ ಕಳ್ಳತನ ಮಾಡುವ ಮೂಲಕ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಿದ್ದಾರೆ. ವಿಜಯಪುರ ನಗರದ ಹೊರಭಾಗದಲ್ಲಿರುವ ಮನೆಗಳನ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡುತ್ತಿದ್ದಾರೆ. ವಿಜಯಪುರ ನಗರದ ಜೈನಾಪುರ ಲೇಔಟ್ನಲ್ಲಿ ಗುರುವಾರ ಮಧ್ಯರಾತ್ರಿ ಮತ್ತೆ ಕಳ್ಳತನದ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಕಳ್ಳರ ಚಲನವಲನ ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿ ಮಾಡಿತ್ತು. ಇದರಿಂದ ಎಚ್ಚೆತ್ತುಕೊಂಡ ಪೊಲೀಸ್ ಇಲಾಖೆ ಮುಸುಕುದಾರಿ ಮನೆ ಕಳ್ಳರ ಮೇಲೆ ಫೈರಿಂಗ್ ಮಾಡಿರುವ ಘಟನೆ ನಡೆದಿದೆ. ವಿಜಯಪುರ ನಗರದ ಹೊರಭಾಗದ ಮನಗೂಳಿ ರಸ್ತೆಯ ಹತ್ತಿರ ಖಚಿತ ಆಧಾರದ ಮೇಲೆ ಪೊಲೀಸರು ಕಳ್ಳರ ಮೇಲೆ ಐದು ಸುತ್ತಿನ ಗುಂಡಿನ ದಾಳಿ ಮಾಡಿದ್ದಾರೆ. ಕಳೆದ ಹಲವು ದಿನಗಳಿಂದ ಕಳ್ಳರು ಮಂಕಿ ಕ್ಯಾಪ್ ಹಾಕೊಂಡು ಮನೆಯ ಕಳ್ಳತನ ಮಾಡ್ತಾ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಿದ್ರು. ಇದರಿಂದ ಅಲರ್ಟ್ ಆದ ವಿಜಯಪುರ ಪೊಲೀಸರು ಕಳ್ಳರ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ.
ನಿಮಗೆ ಗೊತ್ತಿರುವಂತೆ ಕಳೆದ ಒಂದು ವಾರದಲ್ಲಿ ಬಿಜಾಪುರದಲ್ಲಿ ಒಂದು ಆ್ಯಕ್ಟಿವ್ ಗ್ಯಾಂಗು ಆಪ್ರೇಟ್ ಆಗ್ತಾ ಇತ್ತು. ರಾತ್ರಿ ಹೊತ್ತು ಮನೆಗಳಿಗೆಲ್ಲ ಹೋಗಿ ವೆಪನ್ಸ್ಗಳನ್ನ ತೋರಿಸಿ, ಹೆದರಿಸಿ ಬೆದರಿಸಿ ಅವ್ರ ಹತ್ರ ಇದ್ದಂಥ ವಸ್ತುಗಳನ್ನು ತೊಗೊಂಡು ಹೋಗ್ತಾ ಇತ್ತು. ಸೊ ಮೂರು ಎಫ್ ಐ ಆರ್ ಆಗಿದೆ ಆಲ್ರೆಡಿ ನಮ್ಮ ವಿಜಯಪುರ ಸಿಟಿಯಲ್ಲಿ. ಡಿಸೆಂಬರ್ ಒಂಬತ್ತರಲ್ಲಿ ಒಂಬತ್ತರಿಂದ ಎರಡು ಮತ್ತು ಮೊನ್ನೆ ಒಂದಾಗಿತ್ತು. ಸೊ ಮೊನ್ನೆ ಹೋದಾಗಲೂ ಕೂಡ ಏನೋ ಒಂದು ಮನೆಗೆ ಹೋಗಿ ಆ ಗಂಡನ ಮೇಲೆ ಇಂತ್ರ ದಬ್ಬಿ ಮಾಡಿ ಹೆಂಡತಿ ಮಾಂಗಲ್ಯ ಸರನ್ನ ಕಿತ್ಕೊಂಡೋಗಿದ್ರು. ಸೊ ಪೊಲೀಸರು ಲಾಸ್ಟ್ ಒನ್ ವೀಕಿಂದ ಎಲ್ಲ ಕಡೆಯಿಂದ ಆಪ್ರೇಟ್ ಮಾಡ್ತಾಯಿದ್ರು. ನಿನ್ನೆ ರಾತ್ರಿ ದಿನ ಕನಕದಾಸ ಬಡಾವಣೆ ಏನಿದೆ ಅಲ್ಲಿ ಸೈಟ್ ಆಗಿದ್ದಾರೆ. ಅಲ್ಲಿ ಇದ್ದಂಥ ಮನೆಯವರು ಅಟೆಂಪ್ಟಿಗೆ ಪ್ರಯತ್ನ ಮಾಡಿದ್ದಾರೆ. ಅವರು ಕೂಗಾಡಿದಾದಮೇಲೆ ಪೊಲೀಸರಿಗೆ ಇಂಟಿಮೇಟ್ ಮಾಡಿದಾದ್ಮೇಲೆ ಅಲ್ಲಿಂದ ಅಪ್ಸ್ಕೊಂಡಾಗಿ ಹೋಗಿದ್ದಾರೆ. ಅಪ್ಸ್ಕೊಂಡಾಗಿ ದಾರಿ ಮಧ್ಯದಲ್ಲಿ ಒಂದು ಬೈಕನ್ನು ತೊಗೊಂಡು ನಾಲ್ಕು ಜನ ಒಂದೇ ಬೈಕಲ್ಲಿ ಅಪ್ಸ್ಕೊಂಡಾಗ್ತಿರ್ಬೇಕಾದ್ರೆ ಪೊಲೀಸ್ನವರು ನೈಟ್ ರೌಂಡ್ಸಲ್ಲಿ ಇರೋದ್ರಿಂದ ಎಲ್ಲರೂ ಸೊ ಹೈವೇ ಮೇಲೆ ಅಪೋಸಿಟ್ ಡೈರೆಕ್ಷನ್ದಲ್ಲಿ ಸೈಟ್ ಆಗಿದ್ದಾರೆ. ಸೊ then ಮೂರುವರೆಗೆ ಅವರು ಟೋಲ್ ಹತ್ರ ಇರುವಂತಹ ಏನು ವೇ ಬ್ರಿಡ್ಜ್ ಇದೆ, ಸೊ ಆ ವೇ ಬ್ರಿಡ್ಜಲ್ಲಿ ಬಿದ್ದು ಬಿದ್ದಿದ್ದಾರೆ. ಸೊ ಬಿದ್ದು ಒಬ್ಬನು ಮುಂಚೆನೇ ಬಿದ್ದಿದ್ದಾನೆ, ಮೂರು ಜನ ಅಲ್ಲಿ ವೇ ಬ್ರಿಡ್ಜ್ ಹತ್ರ ಬಿದ್ದಿದ್ದಾರೆ.
ಚಿಕಿತ್ಸಕರು, ವಿಜಯಪುರ ಜಿಲ್ಲಾ ಆಸ್ಪತ್ರೆ. ಆ, ಇವತ್ತು ಬೆಳಗ್ಗೆ ಎಂಟು ಹದಿನೈದರಿಂದ ಎಂಟು ಮೂವತ್ತರ ಗಂಟೆಗೆ ನಮಗೊಂದು ಪೊಲೀಸ್ ಕಡೆಯಿಂದ ಪೇಷಂಟ್ ಕರ್ಕೊಂಬಂದರು. ಸೊ ಅವನು ನಿನ್ನೆ ಏನೋ ದರೋಡೆ ಆಗಿತ್ತು. ದರೋಡೆ ಮಾಡಿದಂಥ ವ್ಯಕ್ತಿನೇ ಇವರು ಹಿಡ್ಲಿಕ್ಕೆ ಹೋದಾಗ ಅವನಿಗೆ ನಿಲ್ಲಿಸ್ಲಿಕ್ಕೆ ಹೋದಾಗ ಅವನಿಗೆ ತಪ್ಪಿಸ್ಕೊಂಡು ಓಡು ಓಡು ಓಡೋ ಸಂದರ್ಭದಲ್ಲಿ ಅವನಿಗೆ ಗುಂಡಿನ ದಾಳಿ ಮಾಡಿದಾಗ ಅವನಿಗೆ ಕಾಲಿಗೆ ಗಾಯಗಳಾಗವು. ಎಡಗಡೆ ಎರಡು ಆಗಿದ್ದಾವೆ, ಬಲಗಡೆ ಒಂದು ಇದೆ. ಆ ಪೇಷಂಟಿಗೆ ನಮ್ಮ ಕಡೆ ಅಡ್ಮಿಟ್ ಇದೆ. ನಮ್ಮ orthopaedic surgeon, casualty medical officer, ಆಮೇಲೆ ಸರ್ಜನು, ನ್ಯೂರೋ ಸರ್ಜನ್ ಎಲ್ಲರೂ ನೋಡಿದ್ದಾರೆ. ಪೇಷಂಟ್ ಕಂಡೀಷನ್ ಸ್ಟೇಬಲ್ ಇದೆ. ಆದರೆ ಎರಡು ಗಾಯಗಳಾದ ಅಲ್ಲಿ ಏನಾದರೂ ಇನ್ ಕೇಸ್ ಅಲ್ಲಿ ಗುಂಡಿನ ದಾಳಿ ಆದಾಗ ಅವಾಗೇನಾದರೂ ಗುಂಡು ತಗ್ಲಿಬೋ ತಗ್ಲಿ ತಗ್ಲಿರ್ಬೋದು. ಆ ಗುಂಡು ಒಳಗೆ ಇರ್ಬೋದು ಅಂತ ಕೆಲವು ಪ್ಯಾಲೆಟ್ಸ್ ಇರ್ಬೋದು ಅಂತ ಚಾನ್ಸಸ್ ಇರ್ತವೆ. ಬ್ಲೀಡಿಂಗ್ ಅಂತೂ ಇತ್ತು. ಆ ಬ್ಲೀಡಿಂಗನ್ನು ಕಂಟ್ರೋಲ್ ಮಾಡಿದ್ವಿ, ಪೇಷಂಟ್ ಸ್ಟೇಬಲ್ ಮಾಡಿದ್ವಿ. ಇನ್ನು ಪೇಷಂಟಿಗೆ ನಾವು ಎಕ್ಸ್ರೇ ಮತ್ತು ಸಿ ಟಿ ಸ್ಕ್ಯಾನ್ ಮುಖಾಂತರ ತಪಾಸಣೆ ಮಾಡಿ ಆ, ಮುಂದಿನ ಏನಾದರೂ ಒಳಗಡೆ ಬುಲೆಟ್ ಉಳಿದಿತ್ತು ಅಥವಾ ಪ್ಯಾಲೆಟ್ ಉಳಿದಿತ್ತು ಅಂದರೂ ಕೂಡ ಅದು ತೆಗೆಯುವಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ. ಈಗಿನ ಪರಿಸ್ಥಿತಿ ನೋಡಿದರೆ ಬ್ಲೀಡಿಂಗು ಕಂಟ್ರೋಲ್ ಆಗಿದೆ, ಪೇಷಂಟು ಸ್ಟೇಬಲ್ ಇದೆ. ಈಗ ಪೇಷಂಟನ್ನು ಕ್ಯಾಶುವಲ್ಟಿಂದ I C ಯುಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಮುಂದಿನ ಒಂದು ನಾವು ಪರೀಕ್ಷೆ ಮಾಡಿದಾಗ, ಇನ್ವೆಸ್ಟಿಗೇಷನ್ ಮಾಡಿದಾಗ ಸಿ ಟಿ ಸ್ಕ್ಯಾನ್ ಅಥವಾ ನಾವು ಎಕ್ಸ್ರೇ ಮುಖಾಂತರ ಗೊತ್ತಾಗುತ್ತೆ ಮುಂದೆ ಏನು ಟ್ರೀಟ್ಮೆಂಟ್ ಕೊಡಬೇಕಂತ ವಿಚಾರ.
ಇನ್ನು ರಾತ್ರಿ ಮಲಗಿರುವ ಸಂದರ್ಭದಲ್ಲಿ ಐದು ಜನ ದರೋಡೆಕೋರರು ಮಂಕಿ ಕ್ಯಾಪ್ ಹಾಕೊಂಡು ಬಂದು ಹಲ್ಲೆ ಮಾಡಿರುವ ಘಟನೆ ವಿಜಯಪುರದ ಜೈನಾಪುರ ಬಡಾವಣೆಯಲ್ಲಿ ಗುರುವಾರ ರಾತ್ರಿ ನಡೆದಿತ್ತು. ಒಂದು ಗಂಟೆ ಸಮಯದಲ್ಲಿ ಐದು ಜನ ಮುಸುಕುದಾರರು ಬಂದು ಅನ್ಯ ಭಾಷೆಯಲ್ಲಿ ಮಾತನಾಡಿ ನನ್ನ ಗಂಡನ ಮೇಲೆ ಮಾರಕಾಸ್ತ್ರದಿಂದ ಹಲ್ಲೆ ಮಾಡಿ ಮನೆಯ ಮೇಲಿಂದ ಕೆಳಗಡೆ ತಳ್ಳಿದ್ದಾರೆ, ನನ್ನ ತಲೆಗೆ ಕಲ್ಲಿನಿಂದ ಹೊಡೆದು ಬಂಗಾರ ದೋಚಿದ್ದಾರೆ ಅಂತ ಹಲ್ಲೆಗೊಳಗಾದ ಸಂತೋಷ ಹೆಂಡತಿ ಭಾಗ್ಯವಂತಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ರು.
ನನ್ನ ಮಗು ಇರ್ತೇವ್ರಿ. ಇವ್ರದ್ದು ಅವ್ರು ಬಂದ ಮೂಲಕ ಚಪ್ಪಲ್ ಸೌಂಡ್ ಬಂತು. ಸೌಂಡ್ ಬರಕತ್ತಿದತ್ತ ನಮ್ಮ ಮನೆಯವ್ರು ಏನು ಮಾಡಿದ್ರಿ, ಕಿಟಕಿಯಾಗ ನೋಡಿದ್ರಿ. ಕಿಟ್ಕ್ಯಾಗ ನೋಡತನ ಅದು ಒಮ್ಮೆ ಕಿಟ್ಕ್ಯಾಗ ನೋಡಿ ಬಾಗ್ಲು ಹಾಕಬೇಕು ಇನ್ನೊಂದು ಜರ ಒತ್ತೇಳಿ ಬಾಗ್ಲು ಬಲ್ಲಿ ಹೋಗೋಟಿಗೆ ಬಾಗ್ಲು ಒಡ್ದು ಕಿಸಿ ಒಳಗೆ ಬರಕತ್ತರಿ. ಒಳಗೆ ಬಂದು ಇನ್ನು ನಮ್ಮನ್ನ ಏನಾರ ಮಾಡಂಗಾರ ಬಾತೇವ್ರಿ. ಇಬ್ಬರು ತೊಗೊಂಡು ಹಿಂಗೆ ಅವ್ರಿಗೆ ಒತ್ಕೋತ ಒತ್ಕೋತ ಹೊರಗೆ ಬಂದು ರೀ. ಇವ್ರನ್ನ ಒತ್ಕೋತ ಒತ್ಕೋತ ಹಿಂದೆ ಬ್ಯಾಕ್ ಸೈಡ್ ಒಂದು ಇದು ಬರ್ತೈತಿ ರೀ ಕ್ರಾಸ್, ಆ ಕ್ರಾಸ್ ಬಲ್ಲಿ ಒಯ್ದು ಹಿಂದೆ ಬೆನ್ನಿಗೆ ಚುಚ್ಚಾರಿ. ಚುಚ್ಚಿ ಎದೆಗೆ ಹಿಂಗೆ ಹೊಡೆದಾರಿ. ಹೊಡೆದ ಮಾಡಕ್ಕೆ ಆಮೇಲೆ ಅವ್ರಿಗೆ ಕೆಳಗೆ ನುಗ್ಗಿಸ್ಬಿಟ್ಟಾರಿ. ನುಗ್ಗಿಸಿ ನನ್ನ ಬಲ್ಲಿ ಇಬ್ಬರು ಬಂದು ನನಗೆ ಚಾಕು ತೋರಿಸಿ ಕೊಳ್ಳನ್ ಚೈನ್ ಹರ್ಕೊಂಡು ಕೆಳಗೆ ಹೋಗಿ ಮತ್ತು ಅಲ್ಲಿ ಐದು ಮಂದಿ ಗೇಟ್ ಮುಂದೆ ನಿಂತಿದ್ದರು ರೀ. ನಿಂತಾರತ್ತೇಳಿ ಬಾಜು ಒಬ್ಬರು ಆಂಟಿ ಆತದ ರೀ, ಅವ್ರು ಹೊರಗೆ ಬಂದಿದ್ರು. ಆಂಟಿ ನಮ್ಮ ಮನೆಯವ್ರು ಇಲ್ರಿ, ಎಲ್ಲಿ ಹೋಗ್ಯಾರೇನು ಬರ್ರಿ ಕಾಣಲ್ಗ್ಯಾರಿ ಅಂತ ಇದು ಮಾಡತನ ಅವರು ನನಗೆ ಮತ್ತೆ ಹೊಳ್ಳಿ ಕಲ್ಲು ತೊಗೊಂಡು ನನ್ನ ತಲೆಗೆ ಹೊಡೆದ್ರಿ. ಅವ್ರು ಹೊಡೆನ ಒಳಗೆ ಬಂದು ಕೊಂಡೆ ಹಾಕೊಂಡು ಎಲ್ಲರಿಗೆ ಫೋನ್ ಹಚ್ಚಿದೆ.
ಇದನ್ನು ರಾತ್ರಿ ಎಷ್ಟೊತ್ತಿಗೆ ಆಗಿತ್ತು ಇದು?
ಒಂದು ಗಂಟೆಗೆ ಆಗೈತ್ರಿ.
ನೀವು ಬಾಗಿಲು ಓಪನ್ ಇಟ್ಟು ಮಲ್ಕೊಂಡಿದ್ರಾ?
ಇಲ್ರಿ, ಕೊಂಡೆ ಹಾಕ್ಯವು ಒದ್ದಾರಿ ಅವ್ರು. ಒದ್ದ ಒದೇನ ಅದು ಕೊಂಡೆ ತೆಗೆದು ಬಿಟ್ಟೈತ್ರಿ.
ಹ್ಞೂ.
ತೆಗೆದು ಮಾಡಕ ಆಮೇಲೆ ಎಲ್ಲರಿಗೆ ಫೋನ್ ಹಚ್ಚಿ ಕರೆಕ್ಟ್ಗೆ ಇವ್ರ ಬಲ್ಲಿ ಹೋಗ್ಯಾರಿ ಇವ್ರು. ಮತ್ತೆ ಬಿದ್ದ ಬಿದ್ದ ಮಾಡಕ್ ಮತ್ತೆ ಇವ್ರು ನನ್ನ ಬಲ್ಲಿ ಕಸ್ಕೊಂಡು ಹೋಗಿ ನನಗೆ ಹೊಡೆದು ಮತ್ತೆ ಇವ್ರ ಬಲ್ಲಿ ಹೋಗಿ ಇವ್ರಿಗೆ ಎಳೆದಾಡಿ ಓಡ್ ಹೋಗ್ಯಾರ.
ಹ್ಞೂ. ಎಷ್ಟು ಜನ ಇವ್ರಿಗೆ ಹಿಡ್ದಿದ್ದಾರೆ?
ಇವ್ರಿಗೆ ಇಬ್ರು ಹಿಡ್ದಾರಿ, ನನ್ನ ಬಲ್ಲಿ ಇಬ್ರು ಬಂದಾರ, ಕೆಳಗೆ ಒಬ್ಬ ನಿಂತಾನ್ರಿ.
ಹ್ಞೂ.
ಎಲ್ಲ ನಂದು ತಗೊಂಡು ಹೋಗಿ.
ಒಟ್ಟಾರೆ ವಿಜಯಪುರದಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗಿದ್ದು ಪೊಲೀಸರು ಅಲರ್ಟ್ ಆಗಿದ್ದಾರೆ. ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಇನ್ನಷ್ಟು ಬಿಗಿಗೊಳಿಸಿ ಈ ರೀತಿಯ ಅಹಿತಕರ ಘಟನೆಗಳು ಮರುಕಳಿಸದಂತೆ ಕ್ರಮ ಕೈಗೊಳ್ಳುವುದು ಅವಶ್ಯವಾಗಿದೆ ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.